Hello, hi, good morning, welcome back to another vlog, guys. ಇವತ್ತು ಸಂಡೇ, 12ನೇ ತಾರೀಕು, ಹರೀಶ ನಂದು ಮದುವೆ. ಆ್ಯಂಡ್ ಟೈಮ್ ಆಗಿದೆ 11:15 ಹತ್ರ ಹತ್ರ. ಎಲ್ರದ್ದು ಹೊರಡಿ ಆಯಿತು, ನಂದು ಆಯಿತು. ಸಿಂಪಲಾಗಿ ರೆಡಿ ಆಗಿದ್ದೇನೆ. ಆ್ಯಂಡ್ ಈ ಸ್ಯಾರಿನ ನಾನು ಸ್ವಸ್ತಿಯವ್ರು ಬಂದಂದ್ರೆ ಕಟೀಲ್ ಮತ್ತು ಪೊಳಲಿ ಹೋಗಬೇಕಾದ್ರೆ ವೇರ್ ಮಾಡೋಣ ಅಂದ್ಕೊಂಡಿದ್ದೆ. ಸೊ ನನಗೆ ಯಾವ ಸ್ಯಾರಿ ಚೂಸ್ ಆಗಿಲ್ಲ ಮದುವೆಗೆ, ಹಾಗಾಗಿ ಇದನ್ನೇ ಹಾಕ್ಕೊಂಡೆ ನಾನು. ಸಿಂಪಲ್ ಸ್ಯಾರಿ ತೋರಿಸ್ತೇನೆ. ಆ್ಯಂಡ್ ಸಿಂಪಲಾಗಿ ರೆಡಿ ಆಗಿದೆ. ನೆಕ್ಕಿಗೆ ಏನೂ ಹಾಕಿಲ್ಲ, ಓವರ್ ಅನ್ಸುತ್ತೆ ಅಂತೇಳಿ. So matching earrings and concealer ಹಾಕಿದ್ದೇನೆ ಅಷ್ಟೇ. ಎಲ್ಲರೂ ಹೊರಡಿ ಆಯಿತು. ಬೆಳಿಗ್ಗೆ ಏನು ಸಜ್ಜಿಗೆ ಮಾಡಿದ್ರಮ್ಮ, ಅದನ್ನು ತಿಂದಾಯಿತು. ಸೊ ನನ್ನ ಔಟ್ಫಿಟ್ ಎಲ್ಲ ತೋರಿಸ್ತೇನೆ. ಬ್ಯಾಂಗಲೆಲ್ಲ ಹಾಕಿದ್ದೀನಿ ಗೈಸ್. ಯಾ, ಕಸಿನ್ಸ್ ಎಲ್ಲ ಹೊರಗಡೆ ಇದ್ದಾರೆ, ಅಣ್ಣನವರೆಲ್ಲ ಹೊರಡ್ತಿದ್ದಾರೆ, ಗುಂಡು ಕೂಡ ಹೊರಡಿ ಆಯಿತು. ಸೊ ಸ್ವಸ್ತಿಯವರು ಕೂಡ ಹೊರಡಿ ನಿಂತಿದ್ದಾರೆ. ನನ್ನ ಔಟ್ಫಿಟ್ನ ತೋರಿಸ್ತೇನೆ. ಓಕೆ, ಇವಾಗಲೇ ಬೆವರ್ತಿದೆ ಗೈಸ್. ಆ್ಯಂಡ್ ಬ್ಯಾಕ್ ಡಿಸೈನ್ ಎಲ್ಲರೂ ಕೇಳ್ತೀರಾ ಆಮೇಲೆ ಹೇಗೆ ಹೇಗೆ ಅಂತೇಳಿ. ಇವಾಗಲೇ ನೋಡಿ, ಈ ಥರ ಡಿಸೈನ್ ಗೈಸ್, ಸಿಂಪಲ್ ಆಗಿ. ಆ್ಯಂಡ್ ಕೂದಲು ಒಂದು ಈ ಥರ ಕ್ಲಿಪ್ ಹಾಕೊಂಡಿದ್ದೇನೆ ಅಷ್ಟೇ. ಬಿಟ್ಟರೆ ಲಾಂಗ್ ಮಾಂಗಲ್ಯ ಚೈನ್ ಆ್ಯಂಡ್ ಜ್ಯುವೆಲ್ರಿ ಎಲ್ಲ ಏನೂ ಹಾಕಿಲ್ಲ ಗೈಸ್. ಸಿಂಪಲ್, ವೆರಿ ಸಿಂಪಲ್ ಅಷ್ಟೇ. ಆ್ಯಂಡ್ ಸ್ವಸ್ತಿ ಅವರು ಇಲ್ಲಿ.
ಹಾಯ್ ಮಾಡಿ.
ಹಾಯ್ ಒಂದು.
ನೋಡಿ ನಮ್ಮ
ವೈಟ್ ಶರ್ಟ್ ಆ್ಯಂಡ್ ಇದು ಮ್ಯಾಕ್ಸ್ ಅಲ್ಲಿ ತಗೊಂಡದ ಗೈಸ್ ಅವ್ರದ್ದು ಔಟ್ಫಿಟ್ ಆಯ್ತಾ. ಬೆವರ್ತಿದೆ ಗೈಸ್.
ನೋಡಿ, ಇವರೇ ನಮ್ಮ ಅಕ್ಕ ಬಾವ.
<laughs> ನಾನೇನು ಚಪ್ಪಲ್ ವೇರ್ ಮಾಡಿಲ್ಲ ಗೈಸ್. ನಂದು ಚಪ್ಪಲ್ ಅಲ್ಲಿದೆ, ಮ್ಯಾಕ್ಸ್ ಅಲ್ಲಿ ತಗೊಂಡದ್ದು ಮೊನ್ನೆ.
ಹೌದು, ಇಲ್ಲಿ ಮಕ್ಕಳೆಲ್ಲ ಮಲಗಿದ್ದಾರೆ.
ಗುಂಡುಗು ನೋಡಿ ಗೈಸ್, ಸ್ಯಾರಿ ವೇರ್ ಮಾಡಿದಾಳೆ ಕುಸುಮನ ಮದುವೆದ. ಅಂಡ್ ಮೂಗುತಿ ನೋಡಿ ಇಲ್ಲಿ. ಇಲ್ಲಿ ನಮ್ಮ ಗೌತಮ್ ಅವರಿದ್ದಾರೆ. ಹೈಮನ್ ಬಂಜಿ ನೋಡಿ, ಫುಲ್ ಫಾಶ್. ಇದು ಇಲ್ಲಿ ನೋಡಿ, ಝೂ ಆಗ್ತೇನೆ ಎಂತಂತ ಹೇಳಿ ಆಯ್ತಾ, ಕಮೆಂಟ್ ಮಾಡಿ ಯಾರ್ದು. <laughs> ಅಂಡ್ ಇಲ್ಲಿ ನಮ್ಮ ಪೊಲಾರ್ಡ್ ಬ್ರೋ, ಹೈಮನ್ ಬ್ರೋ. ನೋಡಿ ಗೈಸ್, ಫುಲ್ ಫಾಶ್, ಎಲ್ಲ ಫಾರ್ಮಲ್ಸ್ ಗೈಸ್. ನನ್ನ ಬ್ರದರ್ಸ್ ಎಲ್ಲ ಎಲ್ಲಿದ್ದಾರೆ? ಇಲ್ಲಿ ಇವನು ಹೊರಡ್ತಾ ಇದ್ದಾನೆ, ಬಿಗ್ ಬ್ರೋ. ಇಲ್ಲಿ ದಚ್ಚು ಸ್ಪ್ರೈಟ್ ಕುಡಿತಿದ್ದಾನೆ ನೋಡಿ ಗೈಸ್, ಅವನು ಕೂಡ ಫಾರ್ಮಲ್ಸ್ ಗೈಸ್. ನಂದು ಸ್ಮಾಲ್ ಬ್ರದರ್ ರೆಡಿ ಇದೆ, ಎಲ್ಲ ಮೆಸ್ಅಪ್ ಆಗಿದೆ ರೂಮ್. ನಾನು ಪೂಜಿಜ್ಜನ ಮೋನೆಗೆ ಇಲ್ಲಿ ಇಲ್ಲಿ ಟಡಾನ್. ಆಮೇಲೆ ಫೋಟೋಸ್ ಎಲ್ಲ ಇವಾಗ ತೆಗಿಲಿಕ್ಕಿದೆ ಗೈಸ್ ಆಯ್ತಾ. ನಾನು simple and simple guys, very simple ಆಯ್ತಾ. See, very simple. And already sweat ಆಗಿಲ್ಲೆಲ್ಲ ನೋಡಿ ಗೈಸ್, ಫುಲ್ ಇದಾಗಿದೆ. ಹಾಂ, ಹೊರಟ್ವಿ ನಾವು. Let's go. ನಾನು ಶೇಡ್ ಇಟ್ಕೊಂಡಿದ್ದೇನೆ ಗೈಸ್, ಇಲ್ಲಿ ಕೈಯಲ್ಲಿ ಶೇಡ್ ಇದೆ. ವೆಯ್ಟ್, ನಾನು ಒಮ್ಮೆ ಶೇಡ್ ಹಾಕ್ಲಾ? ಒಂದು ಬಸ್ ಹೋಯ್ತು ಗೈಸ್. ಟಡಾ, ಹೆಂಗೆ ಕಾಣಿಸ್ತಿದೆ ಗೈಸ್? ಶೇಡ್ ಚೆನ್ನಾಗಿ ಕಾಣಿಸ್ತಿದೆಯಾ? ಸಿಂಪಲಾಗಿ ಕಾಣಿಸ್ತಿದೆ ಅಂತಾನೆ. ಸೊ let's go. ಎಲ್ಲ ಬ್ರದರ್ಸ್ ಎಲ್ಲ ಅಲ್ಲಿದ್ದಾರೆ ಗೈಸ್. ಟಡಾ.
ಬಿಸಿಲು ಗೈಸ್. ಬನ್ನಿ, ನನ್ನ ಬ್ಯಾಗ್ ಅವ್ರ ಹತ್ರ ಕೊಡಿದೆ, ನನ್ನ ಹೊಸ ಝೂಕ್ ಬ್ಯಾಗ್ ಗೈಸ್. ಬಸ್ ಒಳಗಡೆ ಬಂದ್ವಿ ಎಲ್ಲ. ಇವ್ರದ್ದು ನೋಡಿ, ಕೂದಲು ಉದ್ದಾಗಿದೆ. ಅಂಡ್ ವಿನುತಾ ನೋಡಿ ಅಲ್ಲಿ ರೆಡಿ ಆಗಿದ್ದಾಳೆ. ಅಂಡ್ ನನ್ನ ಅತ್ತೆ ಒಂದಿರು ನೋಡಿ, ಅಲ್ಲಿ ಬ್ಯಾಗ್ ಅಲ್ಲಿ ಕೂತಿದ್ದಾರೆ ರೆಡಿ ಆಗಿ. ಇದ್ರೊಳಗಡೆ ಕೂರ್ಲಿಕ್ಕೆ ಆಗುದಿಲ್ಲ ಗೈಸ್, ಅದಕ್ಕೆ ಹೊರಗಡೆ ಹೋದೆ ನಾನು. ಅಂಡ್ ಇಲ್ಲಿ ಶಶಿ ಅತ್ತೆ, ಹಾಯ್ ಒನ್ ಬ್ಲಿಂಚ್. ಹಸ್ಬೆಂಡ್ಗೆ ಸೀಟ್ ಮಾಡಿಟ್ಟು. ಇಲ್ಲಿ ನೋಡಿ ರಾಜು ಹತ್ತಿದ್ದಾರೆ ಅಂಡ್ ಸುಮಾ ಅತ್ತಿದ್ದಾರೆ. ಸುಮಾ ಅತ್ತೆ ನಾಯಿ ಮಾಡಿ. ಇವ್ರದ್ದು ಕೂದಲು ನೋಡಿದ್ರೆ ಗೈಸ್, ಎಷ್ಟು ಉದ್ದ ಬಂದಿದೆ ಅಂತೇಳಿ. ಇಲ್ಲಿ ನೋಡಿ, ಓ, ಒಂದು ಊದಿ ಜಯ ಗೈಸ್. ಫ್ರಾಕ್ ನೋಡಿ ಚಿನ್ನರಿದ್ದು. ಹಾಯ್ ಮಂಪ್ಲೆ ಬೊಂಜಿ, ಹಾಯ್ ಮಂಪ್ಲೆ, ಈ ಮಂಪ್ಲೆ. ಇಲ್ಲಿ ನೋಡಿ ಗೈಸ್, ಮಗುವಿದಮ್ಮ ರೆಡಿ ಆದದ್ದು ಇಲ್ಲಿ ಜಿಗ್ಗ. ನನ್ನ ವಾಣಿ ಅತ್ತೆ ಇಲ್ಲಿ ನೋಡಿ. ಹಾ? ಇಲ್ಲಿ ಇಳಿತಿದ್ದಾರೆ ಜೋಯ ಆಲುಕಾಸ್. ಇಲ್ಲಿ ನೋಡಿ guys, ಇದೆಲ್ಲ ಇದು ಒಲ್ಪಡ್ತದೆ ಜೋಯ ಆಲುಕಾಸ ಮೊಳಿಯನ.
ಅವ ಆಭರಣದಿ.
ಇಲ್ಲಿ ನೋಡಿ.
ಆಭರಣ.
ಉದ್ದಾಗಿದೆ ಕೂದಲು ಒಂದು ದಿವಸದಲ್ಲಿ. ಹಾ, ಇಲ್ಲಿ ನೋಡಿ, ನಮ್ಮ ಐಶು ಸಾರಿ ಉಟ್ಟಿದ್ದಾಳೆ. ಇಲ್ಲಿ ಮೇಘು, ಆ ಕಾವ್ಯಪ್ಪೆ, ಕಾವ್ಯಪ್ಪೆ ಕೂಡ ಸಾರಿ. ಹಾಯ್ ಮನ್ಪೆಂಜಿ. ಹಾ, ಎಲ್ಲ ಕೂತಿದ್ದಾರೆ ಗೈಸ್. ಇದ್ರ ಒಳಗಡೆ ಕೂರ್ಲಿಕ್ಕೆ ಆಗುದಿಲ್ಲ, ಬೈತಾ ಉಂಟು. ಸೊ ಬಾಯ್ಸ್ ಎಲ್ಲ ಹೊರಗಡೆ ಇದ್ದಾರೆ. ಅಂಡ್ ಇಲ್ಲಿ ಪವಿತ್ರಕ್ಕ, ಹಾಯ್ ಮನ್ಪ್ಲೆಂಚ್ ಪಾಮು. ಆವೇನ್ ಮಿತ್ತ ದೆರ್ಪೇನ್. ವಿಹಾನ ಬಾಬಾ, ಹಾಯ್ ಮಂಪ್ಲೆಂಚ್, ಹಾಯ್ ಮಂಪ್ಲೆ, ಹಾಯ್. ಇಲ್ಲಿ ನನ್ನ ಅತ್ತೆ ಗೈಸ್. ಅಂಡ್ ಹೊರಗಡೆ ಬಾಯ್ಸ್ ಎಲ್ಲ ಇದ್ದಾರೆ, ತೋರಿಸ್ತೀನಿ ಒಂದು ನಿಮಿಷ. ಇದ್ದಾರೆ ನೋಡಿ ಗೈಸ್, ನನ್ನ ಮಾವ ಮತ್ತೆ ಗೈಸ್. ಮಾವ ಒಂದು ಹಾಯ್ ಮಾಡಿ.
ಹಾಯ್.
ಹಾ, ನನ್ನ ಶ್ರೀನಿವಾಸ್ ಮಾವ. <laughs> ಎಲ್ಲ ನೋಡಿ ಇಲ್ಲಿ ಚುಪ್ಪಿ, ಚುಪ್ಪಿ ಕೂಡ ರೆಡಿ ಆಗಿದ್ದಾನೆ.
ನಮಸ್ಕಾರ.
ದಿನೇಶ್ ಅಣ್ಣ, ಭರತ್ ಎಲ್ಲ ಇದ್ದಾರೆ ಗೈಸ್. ಇಲ್ಲಿ ಎಲ್ಲ ನಿಂತ್ಕೊಂಡಿದ್ದಾರೆ ನಮ್ಮ ಹುಡುಗರು. ಅಂಡ್ ಅಲ್ಲಿ ಸ್ವಲ್ಪ ಜನ ಇದ್ದಾರೆ ನೋಡಿ, ಅಲ್ಲಿ ಅಲ್ಲಿ ಸ್ವಲ್ಪ ಜನ ಇದ್ದಾರೆ. ಒಂದು ಬಸ್ ಹೋಯ್ತು ಆಲ್ರೆಡಿ ಗೈಸ್. ಇವ್ರದ್ದು ನೋಡಿ, ಇವ್ರದ್ದು ಫೋಟೋ ವಿಡಿಯೋ ಮಾಡ್ಬೇಕಂತ ಆಗದಿಂದ ಹೇಳ್ತಿದ್ದಾರೆ, ಬಸ್ ಎದುರುಗಡೆ ನಿಂತು. ಸೊ ಅಲ್ಲಿ ಸ್ವಲ್ಪ ಬಾಯ್ಸ್ ಇದ್ದಾರೆ. ಇಲ್ಲಿ ಇಲ್ಲಿ ರಿಕ್ಷಾದಲ್ಲಿ ಸ್ವಲ್ಪ ಜನ ಇದ್ದಾರೆ. ಅಲ್ಲಿ ನನ್ನ ಬ್ರದರ್ಸ್ ಅಂಡ್ ನನ್ನ ಹಸ್ಬೆಂಡ್. ಪೋಯ್ ಪೋಯ್ ಪೋಯ್. ಆ ಗೈಸ್, ನನ್ನ ವ್ಲಾಗ್ ನೋಡ್ತಾರಂತ ಇವರು. ಇವ್ ನಿಮ್ಮ ಹೆಸರು?
ಎನ್ನ ಹೆಸರು ಈರ್ನ ಫಾಲೋವರ್ಸ್.
ಹಾ, thank you ಅಂದೆ, thank you, thank you. Start ಆಯ್ತು guys. ನಾನಿಲ್ಲಿ ನಾನು ಇದು ಇಟ್ಟು ಹೋದದ್ದು ಗೈಸ್, ನನ್ನ ಬ್ಯಾಗ್ ಮತ್ತೆ ಇದು.
ಗೈಸ್, ಇಲ್ಲಿ ನೋಡಿ, ಎಂತ?
ಒಂಜಿ ಎರಡು ಮೂಜಿ ಸೀಟ್ ಉಂಟು.
ಹಾ.
ಖಾಲಿ ಮೂಜಿ ಸೀಟ್ ಅದೇ ಜನ.
ಇಲ್ಲಿ ನೋಡಿ ಗೈಸ್, ಮೂರು ಸೀಟು ಖಾಲಿ ಇಬ್ರಿಗೆ ಅಂತೆ. ಈ ಅತ್ತೆ ಮತ್ತೆ ಇವ್ರಿಗೆ. ಈಗ ಉಂಟೆ.
ಹೌದು, ಸೈಡಲ್ಲಿ ಮಗು ಅಲ್ಲನಾ?
ಆ? ಸೈಡಲ್ಲಿ ಮಗು ಎಷ್ಟು ಸೀಟ್ ಬೇಕಾ?
ಅದು ಚಿಕ್ಕ ಪಾಪು.
ನೀನು ಮತ್ತೆ ಉಂಟಲ್ಲ ಆಚುವಾಗ.
ಗೈಸ್, ಕೈಯ ಪಿಯ ಕೈಯ ಪಿಯ. ಇಲ್ಲ, 11:30 ಆಯ್ತು ಗೈಸ್. ನನಗೆ ಬೇವರಿ ನೋಡಿ ಹರಿತಾ ಇದ್ದೀರಲ್ಲ ಬೇವ್ರಿ. ನಾನು ಮತ್ತೆ ಹಸ್ಬೆಂಡ್ ಇಲ್ಲಿ ಕೂತ್ಕೊಂಡ್ವಿ. ಆಕ್ಚುಲಿ ವಿಂಡೋ ಸೈಡ್ ನಂದು ಗೈಸ್, ಇವ್ರು ಕೂತಿದ್ದಾರೆ. ನನ್ನ ಟವಲ್ ಅನ್ನು ನನ್ನ ಬ್ರದರ್ ಕದೀತಿದ್ದಾನೆ. ಅಲ್ಲಿ ನಮ್ಮ ಸೂರ ಮಾಮ ನೋಡಿ ಗೈಸ್, ಜಿಗ್ಗಾಗಿದ್ದಾರೆ. ಹಾ
ಎಲ್ಲ ಬರುತ್ತೆ.
ಗೈಸ್, ಅವ್ರದ್ದೆಲ್ಲ ಹಳತ್ತಂತೆ ಗೈಸ್. ಆಟತಾ ಇದ್ದಾರೆ ಇವಾಗ ಒಬ್ಬೊಬ್ರೆ. ಇಲ್ಲಿ ನೋಡಿ ಗೈಸ್, ಮಾವ ಇವರಿಗೋಸ್ಕರ ಕಾದದ್ದು ಇಷ್ಟು ಲೇಟ್ ಆಯ್ತು. ಇಷ್ಟೊತ್ತು ಮಾಡಿ ಬರುದಾ? ಫುಲ್ ಫಾಸ್ಟ್ ಆಗಿದ್ದಾರೆ ಎಲ್ಲ, ವೈಟ್ ವೈಟ್ ಎಲ್ಲ ಮಾವಂದಿರು.
ಬೇಗ ಬಂದಿದ್ದೇವೆ.
ಇವರು ಯಾವತ್ತು ಲೇಟ್?
ಇವತ್ತು ಬೇಗ.
ಇವತ್ತು ಬೇಗ ಬಂದಿದ್ದಾರೆ ಶ್ರೀನಿವಾಸ್ ಮಾವ, ಇಲ್ಲಾಂದ್ರೆ ಲೇಟ್ ಅವರು. ಇನ್ನೊಂದು ನನ್ನ ಮಾವ, ಅವರು ಕೂಡ ವೈಟ್ ಡ್ರೆಸ್. ಹಾಯ್ ಮನ್ಪ್ಲೆ ಮಾಮ, ಅವರು ಫುಲ್ ವೈಟ್. ನಮ್ದು ಫೆಬ್ರವರಿದ್ದು ಮದುಮಗ ಗೈಸ್. ಇನ್ನೊಂದು ಮದುವೆ ಇದೆ ಸದ್ಯದಲ್ಲಿ. ಅಣ್ಣ ನೋಡಿ, ಅಣ್ಣ ನೋಡಿದ್ದೀರಾ ಎಲ್ಲಾದ್ರೂ? ನೋಡಿ, ಝೂಮ್ ಮಾಡ್ತೇನೆ ನೋಡಿ ನೋಡಿ ನೋಡಿ. ಬಿಯರ್ಡ್ ಎಲ್ಲ ತೆಗ್ದಿದ್ದಾನೆ. ಫೈನಲಿ ಬಸ್ ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆಯ್ತು ಗೈಸ್. ಎಲ್ಲ ವೆಯ್ಟ್ ವೆಯ್ಟ್ ಮಾಡಿ ಮಾಡಿ ಇವಾಗ ಸ್ಟಾರ್ಟ್ ಆಯ್ತು. ಇಷ್ಟೊತ್ತು ಕಾದದ್ದು ಯಾರಿಗೆ ಗೊತ್ತುಂಟಾ? ಸಚಿನಿಗೆ. ಇವಾಗ ಬಂದ ಅವನು. ಸೊ ಇನ್ನು ಬಸ್ ಸ್ಟಾರ್ಟ್ ಆಯ್ತು ಗೈಸ್, ಹೋಗುದು. Let's go go go. Guys, ಬರ್ತಿ 1 ಗಂಟೆ, ಇವಾಗ ಅಷ್ಟೇ ಹಾಲಿಗೆ ರೀಚ್ ಆದ್ವಿ. And ಇಲ್ಲಿಂದ ಸ್ವಲ್ಪ ನಡ್ಕೊಂಡು ಹೋಗ್ಲಿಕ್ಕಿದೆ. ಕೂತು ಕೂತು ಸಾಕಾಯ್ತು ಗೈಸ್. ವಂಶವರು ಆಲ್ರೆಡಿ ಬಂದಿದ್ದಾರಂತೆ ಹಾಲಿಗೆ. 1 ಗಂಟೆಗೆ ಬರ್ತೀನಿ. ಸೊ ಬರ್ತಾ ಇದ್ದಾರೆ ಬಸ್ಸಿಂದ ಇಳಿದು. ಎಷ್ಟು ಹೆಂಗಾಗಿದೆ ನೋಡಿ ಬಸ್ಸಿಂದ ಇಳಿದು ತುಂಬ ನಡೀಲಿಕ್ಕಿದೆ ಗೈಸ್. ನಡ್ತಾ ಹೋಗ್ತಾ ಇದ್ದೇವೆ ಬಿಸಿಲಿಗೆ. ಇಲ್ಲಿ ಚಿಕ್ಕ ಬ್ರೋ ಅವನ ಮುಖ ನೋಡಿ, ಯಾವ್ದಾದ್ರು ಎಲ್ಲರದ್ದು ಒಂಥರ ಆಗಿದೆ ಮುಖ. ಸಿಕ್ಕಾಪಟ್ಟೆ ಬಿಸಿಲಿದೆ ಗೈಸ್ ಕಿತ್ತ.
ಗೈಸ್, ನನ್ನ ಬ್ಯಾಗ್ನ ಹೊಸ್ತಿ ಹೊರ ಹಾಕ್ಕೊಂಡಿದ್ದಾರೆ ನೋಡಿ ಪಾಪಚ್ಚಿ.
ಬಂದ್ವಿ ಗೈಸ್ ಹಾಲ್ಗೆ. ಹಾಲ್ಗೆ ನಾವು ಬರೋಕ್ಕಿಂತ ಮುಂಚೆನೇ ಕಲ್ಲಡ್ಕೋದು ಅಪ್ಪ, ಅಮ್ಮ, ಸ್ವಾತಿಯಕ್ಕ, ಅನಿತಕ್ಕ, ಸಾಗರನ್ನ, ನೀಶು, ಅಭಿ ಅವರು ಮತ್ತು ವಂಶಿ, ಆಚಿ ಎಲ್ಲರೂ ಬಂದಿದ್ರು. ಅವ್ರನ್ನ ನೋಡಿ ಸಖತ್ ಖುಷಿ ಆಯಿತು ನನಗೆ. ಮತ್ತು ಹುಡುಗ ಮತ್ತು ಹುಡುಗಿ ಸ್ಟೇಜ್ಗೆ ಬಂದು ರೆಡಿಯಾಗಿ ಎಲ್ಲ ಕೂತಿದ್ರು. ಅವ್ರ ಜೊತೆ ಮಾತಾಡಿ ಫೋಟೋಸ್ ಎಲ್ಲ ತೆಗೆದಾದ ನಂತರ ನಾವು ಸ್ಟೇಜಿಗೆ ಹೋದ್ವಿ. ಆ ಹುಡುಗ ಮತ್ತು ಹುಡುಗಿಗೆ ವಿಶ್ ಮಾಡಿ ಬರೋಣ ಅಂತೇಳಿ ನಾವು ಫುಲ್ ಫ್ಯಾಮಿಲಿ ಹೋದ್ವಿ. ಒಂದು ಸರಿ ನಾನು ಕಲ್ಲಡ್ಕ ಫ್ಯಾಮಿಲಿ ಜೊತೆ ಹೋದೆ, ಇನ್ನೊಂದು ಸರಿ ನನ್ನ ಫ್ಯಾಮಿಲಿ ಜೊತೆ ಹೋದೆ. ನನ್ನ ಬ್ರದರ್ಸ್, ಅಮ್ಮನವ್ರ ಜೊತೆಲ್ಲ ಹೋದ್ವಿ. ಹೋಗಿ ಫೋಟೋ ತೆಗೆಸ್ಕೊಂಡು ವಿಶ್ ಮಾಡಿ ಬಂದ್ವಿ ಗೈಸ್. ಅದಾದ ನಂತರ ನಾವು ಊಟಕ್ಕೆ ಬಂದ್ವಿ. ಊಟ ಅಂತೂ ಸಖತ್ತಾಗಿತ್ತು. ಬಿರಿಯಾನಿ ಅದು ಇದು ಸಿಕ್ಕಾಪಟ್ಟೆ ಇತ್ತು. ಅಲ್ಲಿನೂ ತುಂಬ ಜನ Subscribers ಬಂದು ಮಾತಾಡಿದ್ರಿ ನಾನು ಊಟ ಮಾಡ್ತಿರ್ಬೇಕಾದ್ರೆ. ಸೊ ಯಾರೆಲ್ಲ ಬಂದು ಮಾತಾಡಿಸಿದ್ದೀರಾ, thank you, thank you so much. Non stop lime soda ಇತ್ತು ಮತ್ತು ಏನು ಇದ್ದಿತ್ತು ಗೈಸ್, ಐಸ್ ಕ್ರೀಮ್ ಇತ್ತು. ತುಂಬ ಐಸ್ ಕ್ರೀಮ್ ತಿಂದಿದ್ದೀನಿ, ಒಂದೆರಡು ಮೂರೇನು ಐಸ್ ಕ್ರೀಮ್ ತಿಂದಿದ್ದೀನಿ. ಅದಂತರ ಲೈಮ್ ಸೋಡಾ ಒಂದೆರಡು ಮೂರು ಸರಿ ಕುಡ್ದಿದ್ದೀನಿ. ಲಾಸ್ಟಲ್ಲಿ ಲೈಮ್ ಸೋಡಾ ಮುಗಿದು ನಾವು ಏನು ಖಾಲಿ ಸೋಡಾನೇ ಕುಡ್ದಿದ್ವಿ. ಆ ಗ್ಯಾಪಲ್ಲಿ ಐಸ್ ಕ್ರೀಮ್ ತಿನ್ನಬೇಕಾದ್ರೆ ನನ್ನ Subscribers ಬಂದರು. ಇದೆಲ್ಲ ಹುಡುಗಿ ಕಡೆಯವರು, ಕಾಸರಗೋಡು ಆ ಕಡೆ ಪುತ್ತೂರು ಸೈಡ್ ಅವರು. ಸೊ ಎಲ್ಲ ಬಂದು ಮಾತಾಡಿಸಿದ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಅದೊಂದು ಏನು ಒಂಥರ ಖುಷಿ ಮೂಮೆಂಟ್ ನನಗೆ ಗೈಸ್. ಅವರು ಬಿಟ್ಟು ಅವ್ರ ಫ್ಯಾಮಿಲಿಯವರೆಲ್ಲರೂ ನನ್ನ ವೀಡಿಯೋ ನೋಡ್ತಾರಂತೆ. ಎಲ್ಲರನ್ನು ಬಂದು ಮಾತಾಡಿಸಿದ್ರು ನನ್ನ ಹತ್ರ. ಅವರ ಚಿಕ್ಕಮ್ಮ ಅಂದರೆ ಅಕ್ಕ ಮತ್ತು ಅವರು ಇವರು ಕಸಿನ್ಸ್ ಎಲ್ಲ ಮನೆ ಹತ್ರದವರೆಲ್ಲ ಅಂತೆ. ನಂಗೆ ಗೊತ್ತಿಲ್ಲ, if I am not wrong ಗೊತ್ತಿಲ್ಲ. ಎಲ್ಲ ಬಂದು ಪಾಪ ಮಾತಾಡಿಸಿದ್ರು. Thank you so much. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲಾದರೂ ಸಿಕ್ಕಿದ್ರೆ ನನಗೆ ಮಾತಾಡಿಸಿ. ಲೈಕ್ ಕೆಲವರು ದೂರದಿಂದ ನೋಡಿ ಸ್ಮೈಲ್ ಮಾಡ್ತಾರೆ ಅಷ್ಟೇ. ಈ ಥರ ಹತ್ತಿರ ಬಂದು ಮಾತಾಡ್ಸೋರು ಸ್ವಲ್ಪ ಮಂದಿ. ಸೊ ಅದರಲ್ಲಿ ಇವ್ರು ಬಂದು ಮಾತಾಡಿಸಿದ್ರು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವ್ರು ಬಂದು ಮಾತಾಡಿಸಿ ಹೋದ ನಂತರ ಮತ್ತೆ ಅವರ ಫ್ಯಾಮಿಲಿದು ಕೆಲವೊಂದು ಮೆಂಬರ್ಸ್ನ, ಅವರ ಅಪ್ಪ ಅಮ್ಮ ಎಲ್ಲರೂ ನನ್ನ ಜೊತೆ ಮಾತಾಡಿಸಿದ್ರು. ಅದು ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ.
Bye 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 guys. ನನ್ನ ಸಬ್ಸ್ಕ್ರೈಬರ್ ಗೈಸ್ ಮಾತಾಡಿಸೋದು.
Feelings change and love can go, but tell me, why are you so cold? What did I wrong? What was the fault? Or what you say is I don't know. Feelings change and love can go, but tell me why.
Guys, ಊಟ ಎಲ್ಲ ಆಯಿತು. ಆವಕ್ಕ ಆವ. ಬಾಯ್ ನೀಚು, ಬಾಯ್ ನೀಚು, ನೀಚು. ಗೈಸ್, ಅಮ್ಮನವ್ರು ಹೊರಟು 2:45 ಆಯಿತು. ಹಾಲ್ ಮದಿಮೆ ಆಪುಜಲ್ ಬಲಿಪೋಲು ಅದೇ.
ಪ್ರೀತು ಅಲ್ಲೇ. Bye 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 bye. ಹಾ, ಬಾಯ್ ಬಾಯ್ ಗೈಸ್. ಅವ್ರು ಹೋದ್ರು, ಅಲ್ಲಿವರೆಗೂ ಆಟೋ ಇದೆ ಅವರಿಗೆ. ಸೊ ಅವ್ರು ಹೋದ್ರು. ನಾವು ಉಜಿರೆಗೆ ಹೋಗೋದಲ್ಲ ಗೈಸ್, ಸ್ವಲ್ಪ ತಲೆ ಕೂತ್ಕೊಳ್ಳೋದು. ಹೋಯೆ. ಇವ್ರು ನೋಡಿ ಗೈಸ್, ಜಿಗ್ಗಾಗಿದ್ದಾರೆ ನಂದು ಅಕ್ಕ. ನನ್ನಮ್ಮ ಒಂದೆಷ್ಟು ಪಾಯಸ ಇದು ತಿಂತಾರೆ ಗೈಸ್, ಐಸ್ ಕ್ರೀಮ್ ನೋಡಿ. ಇವರು ನಾಲ್ಕು ಸರಿ ಆಯ್ತು.
With a broken heart, tell me why I deserve this feeling. Can you end up all this way? Have you forgot all the moments what we had was so true? This world was made for two. I did it all.
Guys, ನಾ ಇವ್ರು ಕೂಡ ಹೊರಟರು, ವಂಶಿನವರು. ಅವ್ರ ಆಟೋದಲ್ಲಿ ಬಂದದ್ದು ಗೈಸ್. ಎಷ್ಟು ಜನ ಇದ್ದಾರೆ ನೋಡಿ. ಬಾಯ್ ಬಾಯ್. ಇಲ್ಲೊಂದು ಪೇರಳನೆ ಇದೆ ನೋಡಿ, ಆದ್ರೆ ಅದು ಎಂತ ತಿಂದಿದೆ ಗೈಸ್. ಆಯ್ತು, ನಾವು ಹೊರಟ್ವಿ. ಅಲ್ಲಿವರೆಗೂ ಬಸ್ ಬರ್ತದೆ. ಪೋಯ್ ಮಾಮಿ. ನಾನು ಚಪ್ಪಲ್ ತೆಗ್ದೆ ಗೈಸ್, ನಂಗೆ ಆಗುದಿಲ್ಲ ನಡ್ಕೊಂಡು ಹೋಗ್ಲಿಕ್ಕೆ ಹೀಲ್ಡ್ ಹಾಕೊಂಡು. ನನ್ನ ಬ್ಯಾಗಲ್ಲಿ ಗುಂಡು ಜೊತೆ ಇದೆ. ನಾನು ಹೀಗೆ ಹಾಕೊಂಡೆ ಗೈಸ್, ನನಗೆ ದೇವರನ್ನ ಆಗ್ತಾ ಇಲ್ಲ. ಸೀರೆ ಒಮ್ಮೆ ತೆಗೆದು ಬಿಸಾಡ್ಲಿಲ್ಲ ಅಂತ ಆಗ್ತದೆ. ಮತ್ತೆ ಇವಾಗ ಡ್ಯಾನ್ಸ್ ಇದೆ ನಮ್ದು. ಆ ಮೆಲ್ಲ ಮೆಲ್ಲ ದೇವರೇ. ನಮ್ದು ಡ್ಯಾನ್ಸ್ ಇದೆ ಗೈಸ್ ಈಗ ಬಸ್ಸಲ್ಲಿ. ಅದಕ್ಕೆ ಫುಲ್ ಪ್ರಿಪೇರ್. ಇದು ಈ ಒಂದು ಶೂ ಚಂದ ಉಂಟಲ್ಲ ಗೈಸ್, ನೋಡಿ. ಇವನ ಶೂ ಚಂದ ಇಲ್ವಾ ಗೌತಮಿದ್ದು? ಸೂಪರ್ ಗೈಸ್. 4:30 ಆಯ್ತು, ಹೊರಟ್ವಿ. ಒಂದು ಬಸ್ ಆಲ್ರೆಡಿ ಹೋಗಿದೆ. ಒಂದು ಬಸ್ಸಲ್ಲಿ ಕೂತಿದ್ದೇವೆ, ಸ್ಟಾರ್ಟ್ ಆಗ್ಲಿಲ್ಲ ಇನ್ನು. ಫುಲ್ ಮಿಂಚಲಾಗಿದೆ ಈಗ ಇದ್ರಲ್ಲೆಲ್ಲ ನೋಡಿ. ಗೈಸ್, ಇವತ್ತು ನಮ್ಮ ಶ್ರವಣಿದು ಬರ್ತ್ಡೇ. ಸೊ ಹಾಗಾಗಿ ನೋಡಿ, ಸ್ವೀಟ್ ಕೊಡ್ತಾ ಇದ್ದಾನೆ ಎಲ್ರಿಗೂ. ಸೊ ಇವಾಗಷ್ಟೇ ಬಸ್ ಸ್ಟಾರ್ಟ್ ಆಯ್ತು. ಶ್ರವಣ್ ನನ್ನ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ.
ಗೈಸ್, ಬರ್ತಿ 6 ಗಂಟೆ. ಆ್ಯಂಡ್ ನೋಡಿ, ಬಸ್ ಬಂತು, ಇವಾಗ ಇಳಿದ್ವಿ ಮನೆ ಹತ್ರ. ಏನೋ ಸ್ಟಿಕ್ಕರ್ ಇಜ್ಜುದಿ ಗೈಸ್.
ಮುಗೀತು ಗಾಯ್ಸ್, ಮದುವೆ ಮುಗೀತು ಗಾಯ್ಸ್.
ಬರ್ತಿ 6 ಗಂಟೆ ಗೈಸ್ ಮನೆಗೆ ಬರಬೇಕಾದ್ರೆ. ಆ್ಯಂಡ್ ಒಂದು ಬಸ್ ಆಲ್ರೆಡಿ ಬಂದಿತ್ತು, ನಾವು ಇವಾಗ ಬಂದ್ವಿ. ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿ ಸ್ಟಿಕ್ಕರ್ ಎಲ್ಲ ಹೋಗಿದೆ. ಆ್ಯಂಡ್ ಅಲ್ಲೆಲ್ಲೂ ವಾಯ್ಸ್ ಕೊಡೋಕ್ಕಾಗಿಲ್ಲ ಗೈಸ್, ಮಾತಾಡಿದ್ದೆಲ್ಲ ಏನು ಕೇಳಿಸ್ತಿರಲಿಲ್ಲ, because ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಿತ್ತಲ್ಲ. So you know that copyright issue ಬರುತ್ತೆ. ಆ್ಯಂಡ್ ನಾನು ತುಂಬ ಸಬ್ಸ್ಕ್ರೈಬರ್ ಬಂದು ಮಾತಾಡಿಸಿದ್ರ, thank you so much. ನಾನು ಅದಕ್ಕೆಲ್ಲ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡೇ ಮಾಡ್ತೇನೆ ಅದನ್ನೆಲ್ಲ. ಆ್ಯಂಡ್ ಮದುವೆ ಹೋಗಿ ಬಂದಿದ್ದು ಖುಷಿ ಆಯಿತು. ಸೊ ಇಬ್ಬರಿಗೂ ಹ್ಯಾಪಿ ಮ್ಯಾರಿಡ್ ಲೈಫ್. ಆ್ಯಂಡ್ ಸ್ವಸ್ತಿಯಾರು ಹೇಗೆ ಅನ್ನಿಸ್ತು? ಹಾಂ, ಶೋಕಾಂಡಂತೆ ಗೈಸ್ ಅಷ್ಟೇ. ಅದು ಸ್ಟಿಕ್ಕರ್ ಎಲ್ಲ ಹೋಗೋದು. ನಾನು ಚಪ್ಪಲಿ ತೆಗ್ದು ಅಲ್ಲಿಂದ ನಡ್ಕೊಂಡು ಬಂದದ್ದು ಗೈಸ್. ಇಲ್ಲಿ ನೋಡಿ, ಇಲ್ಲಿದೆ ಚಪ್ಪಲಿ, ಇವ್ರು ಇಟ್ಕೊಂಡು ಬಂದರು. ಆ್ಯಂಡ್ ಈ ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇವಳು ಸೂರ್ಪನ್ ಹಾಕಿದ್ದಾಳೆ ವ್ಲಾಗಲ್ಲಿ. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೀನಿ ಗೈಸ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. ಅವ್ನು ಬಂದು ಸಹ ಡ್ರೆಸ್ ಚೇಂಜ್ ಮಾಡಿದೆ ದೊಡ್ಡಣ್ಣ. ಅಜ್ಜಿ ಪಾಪ ಮನೇಲಿ ಒಬ್ಬರೇ ಇದ್ರು. ಬೀಗ ಸ್ಮಾಲ್ ಬ್ರದರ್ಸ್ ಕೂಡ ಇಲ್ಲೇ ಡ್ರೆಸ್ ಚೇಂಜ್ ಮಾಡ್ತಿದ್ದಾನೆ. ಹಾಂ, ಬಾಯ್. ದಾದುಂಡ ಇಟ್ಟು ಬ್ಯಾಗ್ ಇಡು. ದಾಲೇಜ್ ಜೊತೆ ನಿನ್ನ ನಾನು ಸೂಡಿ ಹಾಕೊಂಡು ಇಲ್ಲಿ ಕ್ಲಿಪ್ ಇದನ್ನು ಒಳಗಾಕ್ಲಿಕ್ಕೆ ನೋಡ್ತಿದ್ದಾಳೆ ಗೈಸ್ ಇವಳು. ಬರ್ತಿದೆ, ಮಳೆ ಬರ್ತದೆ ಇನ್ನು ಜೋರು. ಸೊ ನನ್ನ ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ ಗೈಸ್. ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. ಯಾರೆಲ್ಲ ಬಂದು ಮಾತಾಡ್ಸಿದ್ರೆ thank you so much ಈ ವ್ಲಾಗ್ ನೋಡ್ತಿದ್ರೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ ಗೈಸ್. ಅಲ್ಲಿವರೆಗೂ take care, bye, lots of love.